ಅದ್ದೂರಿಯಾಗಿ ಜರುಗಿದ ಮುತ್ತೂರು ಗ್ರಾಮದ ಮೊಹರಂ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಹಿಂದೂ ಮುಸ್ಲಿಂ ಭಾವೈಕ್ಯತೆಯ ಸಾರುವ ಮೊಹರಂ ಹಬ್ಬವು ಅತಿ ವಿಜೃಂಭಣೆಯಿಂದ ಜರುಗಿತು. 5 ದಿನಗಳ ಕಾಲ ಪಂಚಾಯಿತಿಯಲ್ಲಿ ದೇವರನ್ನು ಕೂರಿಸಿ ಪ್ರತಿದಿನ ಹೆಜ್ಜೆ ಕುಣಿತಗಳು ಹಾಗೂ ಈ ಬಾರಿ ವಿಶೇಷವಾಗಿ ಶೇಗುಣಸಿ ಗ್ರಾಮದ ಹೆಣ್ಣು ಮಕ್ಕಳು ಹೆಜ್ಜೆ ಕುಣಿತ ಹಾಗೂ ಮುತ್ತೂರು ಗ್ರಾಮದ ಯುವಕರ ಹೆಜ್ಜೆ ಕುಣಿತ ಗ್ರಾಮಸ್ಥರ ಗಮನ ಸೆಳೆದಿತ್ತು. ಕೊನೆಯ ದಿವಸ ಗ್ರಾಮದಲ್ಲಿ ಗ್ರಾಮಸ್ಥರು ಬೆತ್ತ ಸಾರಿಸಿ ದೇವರ ಆಶೀರ್ವಾದ ಪಡೆದುಕೊಂಡು ನಂತರ ಸಂಪ್ರದಾಯ ಪ್ರಕಾರ ದೇವರು ನದಿಗೆ ಹೋಗುವುದು. ನದಿ ದಂಡೆಯಲ್ಲಿ ಮುಸ್ಲಿಂ ಸಮಾಜದವರು ತಂದ ಚೊಂಗೆ ನೈವೇದ್ಯ ಅರ್ಪಿಸಿ ನದಿ ತಟದಲ್ಲಿ ಇದ್ದ ಗ್ರಾಮಸ್ಥರಿಗೆ ಪ್ರಸಾದವನ್ನು ಹಂಚುವ ಮೂಲಕ ಮೊಹರಂ ಹಬ್ಬವನ್ನು ಮುಕ್ತಾಯ ಮಾಡಿದರು. Bureau report, Public Power TV.
ಅಂತನ ಮಗನಿಗೆ ಬಡತನ ಕಾತೀತ, ಅನ್ನ ರವೆಯಿತು ವನವೇ ಇಂಥ ಮನೆಯೊಳಗ ಮರಣಾದೀತ, ಸ್ವರ್ಗದಿಂದ ಯಮನನ್ನ ಕರಕಂತ. ಕಂಬಕ ಕಟ್ಟಿ ಹೊಡಿತಾರಾಗ ಆತನ, ಕರಳ ಕಾಳಜಿ ಹೊರಗಡಿ ಬಡಿದಾಡಿ ಮಗನ, ಕರಳ ಕಾಳಜಿ ಹೊರಗಡಿ ಬಡಿದಾಡಿ ಮಗನ, ಕಸ ಸೋಸಿ ಮೋಸ ಮಾಡಿ ಕೋರ್ಟಿನ ಕಚೇರಿಗೆ ಕರದಾರೋ ಇನ್ನ, ಸುಬೇದಾರ ತುಗೊಂಡಾನೆ ಜಾವ ಬಾಕಿನ.
ಚಂದ್ರಮನಂತ ಚಲುವನ ಮ್ಯಾಲ ಮುನಿದನು ಭಗವಾನ, ಚಂದ್ರಮನಂತ ಅಂಕ.
ಚಂದ್ರಮನಂತ ಚಲುವನ ಮ್ಯಾಲ, ಚಂದ್ರಮನಂತ ಚಲುವನ ಮ್ಯಾಲ ಮುನಿದನು ಭಗವಾನ. ಕತ್ತಲ ಗೋದಿತು ಮಂಜೇನ, ಕುಪೇದಡಿಯಾಗ ಬರತನ.
ಒಂದಿನ ಬಗಲಾಗ ಹತ್ತಲಿಲ್ಲ ಮಾಂದೇವ.
ಬಾಗಲಕೋಟೆ ಜಿಲ್ಲೆ ಜಮಖಂಡಿ ತಾಲೂಕಿನ ಮುತ್ತೂರು ಗ್ರಾಮದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಮೊಹರಂ ಹಬ್ಬವನ್ನು ವಿಜೃಂಭಣೆಯಿಂದ ಆಚರಿಸಲಾಯಿತು. ಅದೇ ರೀತಿ ಗುದ್ಲಿ ಹಾಕಿದ್ರೆ ಹಿಡಿದು ಮೊಹರಂ ದೇವರ ಹೊಳಿಗೆ ಹೋಗುವವರೆಗೆ ಪ್ರತಿ ವರ್ಷದಿಂದ ಎಲ್ಲ ಕಾರ್ಯಕ್ರಮವು ವಿಜೃಂಭಣೆಯಿಂದ ಜರುಗಿದವು. ಮುತ್ತೂರು ಗ್ರಾಮದಲ್ಲಿ ಹಿಂದೂ ಮುಸ್ಲಿಂ ಭಾವೈಕ್ಯತೆಯಿಂದ ಎಲ್ಲ ಕಾರ್ಯಕ್ರಮವನ್ನು ಅತಿ ವಿಜೃಂಭಣೆಯಿಂದ ಎಲ್ಲರೂ ಕೂಡ ನೆರವೇರಿಸಿದರು. ನನ್ನ ಹೆಸರು ದಾದಾಸಾಬ್ ನದಾಬ್.
ಬಾಗಲಕೋಟೆ ಜಿಲ್ಲೆ ಜಮಖಂಡಿ ತಾಲೂಕಿನ ಮುತ್ತೂರು ಗ್ರಾಮದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಸರ್ವ ಜನ, ಅಂದರೆ ಹಿಂದೂ ಮುಸ್ಲಿಮ ಅನ್ನೋ ಭೇದ ಭಾವ ಇಲ್ಲದೆ ನಮ್ಮ ಊರಿನಲ್ಲಿ ಎಲ್ಲ ಜನ ಸೇರಿಕೊಂಡು ಸರ್ವ ಜನಾಂಗದ ಶಾಂತಿಯ ತೋಟ ಎಂಬಂತೆ ನಮ್ಮ ಊರಿನ ಗ್ರಾಮದ ಹಿರಿಯರು ಮತ್ತು ಮಕ್ಕಳು ಎಲ್ಲ ಜನ ಸೇರಿ ಅತಿ ಒಳ್ಳೆಯ ರೀತಿಯಿಂದ 11 ದಿನಗಳ ಕಾಲ, ಅಂದರೆ ಗುದ್ದಲಿ ಪೂಜೆ ಹಿಡಿದು ಹೊಳೆಗೆ ಹೋಗುವ ದಿನ ತನಕ 11 ದಿನ ಕಾರ್ಯಕ್ರಮ, ಹೆಜ್ಜೆ ಮೇಳ, ಇನ್ನೂ ಅನೇಕ ಕಾರ್ಯಕ್ರಮಗಳಿಂದ ಲೇಜಿಮು, ತಾಲೀಮು, ಈ ಥರ ವಿಶೇಷವಾಗಿ ಕಾರ್ಯಕ್ರಮಗಳನ್ನು ನೆರವೇರಿಸಿಕೊಟ್ಟರು. ಹಾಗೂ ಗುರು ಹಿರಿಯರು ಕೂಡಿ ಬೇರೆ ಊರಿನಿಂದ ವಿಶೇಷವಾಗಿ ಮಡ್ಡಿ ಶಗುಣಸಿ ಅನ್ನುವಂಥ ಗ್ರಾಮದಿಂದ ಹೆಜ್ಜೆ ಮೇಳ ತರಿಸಿ ನಮ್ಮ ಊರಿನ ಹೆಜ್ಜೆ ಮೇಳ ಕೂಡ ಎಲ್ಲರೂ ಅತಿ ಸಂತೋಷದಿಂದ ವಿಜೃಂಭಣೆಯಿಂದ ನಿರ್ವಹಿಸಿಕೊಟ್ಟರು.
ತಮ್ಮ ಹೆಸರು?
ನನ್ನ ಹೆಸರು ಲಾಡ್ಜಿ ರಾಜೇಶ್ ನದಾಫ್. ಧನ್ಯವಾದಗಳು.